ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ, ಸೊ ಮೊಟ್ಟ ಮೊದಲ ಒಂದು ಕ್ಯಾಪ್ಟನ್ ಆಯ್ಕೆಗೆ ಸೊ ಈ ಸೀಸನ್ಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ನಮ್ಮ ರಘು ಅಂಡ್ ರಿಷಾ ಅವರಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಒಳ್ಳೆ ಆಕ್ಟಿವಿಟಿ ರೂಮಲ್ಲಿ ಫುಲ್ ಕತ್ಲೆಲ್ಲ ವಾತಾವರಣದಲ್ಲಿ ಸೊ ಒಂದು ತನ್ನ ಹೆಸರನ್ನ ಹುಡುಕುವಂತ ಒಂದು ಟಾಸ್ಕ್ ಇದು. ಅಂಡ್ ಅಲ್ಲಿ ಪೀಸಸ್ಗಳಾಗಿ ಮಾಡಿರ್ತಾರೆ ತಮ್ಮ ಹೆಸರಿನ ಅಕ್ಷರಗಳನ್ನ. ಸೊ ಅದನ್ನ ಹುಡುಕಿ ಸೊ ಯಾರು ಫಸ್ಟ್ ಜೋಡಣೆ ಮಾಡ್ತಾರೆ, ಸೊ ಜೋಡಣೆ ಮಾಡಿ ಸೊ ಬಜಾರ್ನ ಪ್ರೆಸ್ ಮಾಡ್ತಾರೆ, ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಅತಿ ಕಡಿಮೆ ಸಮಯದಲ್ಲಿ ಯಾರು ಅದನ್ನ ಜೋಡಿಸಿರ್ತಾರೆ ಸೊ ಅವ್ರು ವಿನ್ ಆಗ್ತಾರೆ. ಅಂಡ್ ಇಲ್ಲಿ ನೋಡ್ತಾ ಇದ್ರೆ ನಮ್ಮ ರಘು ಆದ್ರೂ ಆಗಿರ್ಬೋದು, ರಿಷಾ ಆದ್ರೂ ಆಗಿರ್ಬೋದು, ಸೊ ತುಂಬಾ ಇಂಟ್ರೆಸ್ಟ್ ಇಂದ ಅಲ್ಲಿ ಫುಲ್ ಓಡೋಗ್ತಿದ್ದಾರೆ. ಅಂಡ್ ಇಲ್ಲಿ ಅಪ್ಡೇಟ್ಗಳ ಪ್ರಕಾರ ಏನು ಅಂತಂದ್ರೆ ನಮ್ಮ ರಘು ಆಲ್ರೆಡಿ ಆ ಒಂದು ಟಾಸ್ಕ್ನ ವಿನ್ ಆಗಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಗಿಲ್ಲಿ ಫುಲ್ ಕಾಮಿಡಿ ಎಲ್ಲ ಮಾಡ್ಕೊಂಡು ಇದು ಮಾಡ್ತಿದ್ದಾನೆ, ಈ ವಿಚಾರದಲ್ಲಿ ಸಣ್ಣ ಇರಬೇಕು ಹಾಗೆ ಹೀಗೆ ಅಂತ. ಅಂಡ್ ಅಲ್ಲಿ ಯಾರೋ ಬಜಾರ್ ಹುಡುಕ್ತಿದ್ದಾರೆ ಅಂತ ಅನ್ಸುತ್ತೆ, ಇಬ್ರು ಕೂಡ ಬಜಾರ್ ಸಿಗ್ತಲ್ಲ ಆ ಕತ್ತಲೆ ಕೋಣೆಯಲ್ಲಿ. ಅಂಡ್ ಅಲ್ಲಿ ಅದನ್ನು ಕೂಡ ಕಾಮಿಡಿಯಾಗಿ ಹೇಳ್ತಿದ್ದ, ಬಜಾರ್ ಅಲ್ಲೇ ಕಣವು ಕಣವು ಅನ್ನೋ ರೀತಿನಲ್ಲಿ. ಅಂಡ್ ಕಳ್ಳ ನೋಡಿದಾಗ ನೋಡ್ತಾವ್ ನೋಡು ಆ ಅಣ್ಣ ಅನ್ನಂಗೆ ಏನೋ ರೀತಿಯಲ್ಲಿ ಒಂದ್ ಸ್ವಲ್ಪ ಕಾಮಿಡಿಯಾಗಿ ಏನೋ ಫನ್ ಆಗಿ ಮಾಡ್ತಾ ಇದ್ದ. ಒಂದ್ ಒಂದು ಪಾಸಿಟಿವ್ ಏನು ಅಂತಂದ್ರೆ ಈ ಸೀಸನ್ದು ಸೊ ಗಿಲ್ಲಿ ಇರೋದು. ಸೊ ಎಂಥ ಸಿಚುವೇಶನ್ ಇದ್ರು ಕೂಡ ಒಂದು ಪ್ರೋಮೋದಲ್ಲಿ ಒಂದು ಕಾಮಿಡಿ ಎಲಿಮೆಂಟ್ ಅನ್ನುವಂಥದ್ದು ಒಂದು ಏನಾದರೂ ಒಂದು ಕೊಟ್ಟಿರ್ತಾನೆ ಗಿಲ್ಲಿ. ಸೊ ಅದು ಒಂದು ಪಾಸಿಟಿವ್ ಅಂತಾನೆ ಹೇಳ್ತೀನಿ. ಅಂಡ್ ಇನ್ನು ಇಲ್ಲಿ ಟಾಸ್ಕ್ ಬಗ್ಗೆ ಮಾತಾಡಿದ್ರೆ ಓಕೆ, ಇಬ್ರು ಕೂಡ ಒಂದು ಹೊಂದುವಂಥ ಟಾಸ್ಕೇ ಇದೆ, ಅಂತ ಒಂದು ಫಿಸಿಕಲ್ ಆಗಿರುವಂಥದ್ದು ಇಲ್ಲ ಅಥವಾ ನಾರ್ಮಲ್ ಈಸಿ ಆಗಿರುವಂಥ ಟಾಸ್ಕು ಅಲ್ಲ. ಸೊ ಇಬ್ರಿಗೂ ಕೂಡ ಇವಾಗ ರಿಷಾ ನಿನ್ನೆ ಒಂದು ಕೇಳ್ತಾ ಇದ್ರು, ಸೊ ಅಲ್ಲಿ ಬಿಗ್ ಬಾಸ್ ಹತ್ರ ಬಟ್ಟೆ ಐರನ್ ಮಾಡೋ ಟೈಮಲ್ಲಿ ನನಗೆ ಈ ನನಗೆ ನಾನು ಗೆಲ್ಲುವಂಥ ಟಾಸ್ಕೇ ಕೊಡಿ ಬಿಗ್ ಬಾಸ್, ಇವ್ರಿಗೆಲ್ಲ ತೋರಿಸ್ತೀನಿ, ಹುರ್ಕೊಂಡು ಸಾಯ್ಲಿ ಹಾಗೆ ಹೀಗೆ ಅಂತ ಅಲ್ಲಿ ಹತ್ಕೊಂಡು ಹೇಳ್ತಾ ಇದ್ರು ರಿಷಾ ಅವರು. ಇವಾಗ ಅವರಿಗೆ ಹೊಂದುವಂಥ ಟಾಸ್ಕೇ ಇದೆ, ಅಂತ ಒಂದು ಟಫ್ ಟಾಸ್ಕ್ ಏನಿಲ್ಲ. ಸೊ ಗೆಲ್ತಾರ ಅನ್ನುವಂಥದ್ದು ನೋಡ್ಬೇಕು. ಬಟ್ ಅಪ್ಡೇಟ್ಗಳಿರುವಂಥದ್ದು ಏನು ಅಂತಂದ್ರೆ ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಅಂಡ್ ಇನ್ನೂ ಅಫಿಷಿಯಲ್ ಆಗಿ ನೋಡ್ಬೇಕು ಅಂತಂದ್ರೆ ರಿಷಾಗೂ ಇನ್ನೂ ಚಾನ್ಸ್ ಇದೆ ಅಂತಾನೆ ಒಂದು ತಿಳ್ಕೊಳ್ಬೇಕು. ಬಟ್ ರಿಷಾಗೂ ಕೂಡ ಗೆಲ್ಲುವಂಥ ಚಾನ್ಸಸ್ ಇತ್ತು. ಓಕೆ, ಸೊ ಅವ್ರು ಗೆಲ್ಬೋದಿತ್ತು, ಬಟ್ ಎಫರ್ಟ್ ಹಾಕಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ ಕೇಸ್ ಅವ್ರು ಏನಾದ್ರು ಗೆದ್ದಿದ್ರೆ ಕೆಲವ್ರಿಗೆ ಯಾವ ರೇಂಜಿಗೆ ಆಡ್ಕೊಂತಿದ್ರು ಅನ್ನೋದು ನಾನಂತೂ ನೋಡ್ಲಿಕ್ಕೆ ಆಯ್ತಿದ್ದೆ, because ನಿನ್ನೆ ಎಪಿಸೋಡಲ್ಲಿ ನೋಡ್ತಾ ಇದ್ರೆ ಸೊ ಆ ರೇಂಜಿಗೆ ಪಾಪ ಗೋಲ್ ಹಾಕೊಂಡಿದ್ದಾರೆ ರಿಷಾಗ್ ಬಗ್ಗೆ. ಸೊ ಅವ್ರು ಮಾತ್ ಮಾತ್ ಮಾತಾಡಿರುವಂಥ ಕೆಲವೊಂದು ಪದಗಳು ಕೂಡ ಅದನ್ನ ತಗೊಳ್ಳೋಕೆ ಆಗಲ್ಲ. ಅದರಲ್ಲೂ ಮುಖ್ಯವಾಗಿ ಸೂರಜ್ಗೆ ಮಾತಾಡಿರುವಂಥದ್ದು ಗೋಬಿ ಅನ್ನೋದಾಗಿರ್ಬೋದು, he is A pool ಅನ್ನೋಂಥದ್ದಾಗಿರ್ಬೋದು, ಅವ್ನು ದಡ್ಡ ಅನ್ನೋಂಥದ್ದಾಗಿರ್ಬೋದು, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಅನ್ನೋದಾಗಿರ್ಬೋದು. ಸೊ ಸುಮಾರು ಪದಗಳು ಅವರು ಮಾತಾಡಿದ್ದಾರೆ, ಬಟ್ ಅವನ್ನೆಲ್ಲ ಕೂಡ ತಗೊಳ್ಳಿಕ್ಕೆ ಆಗಲ್ಲ. ಓಕೆ, ನಾನು ನಿನ್ನೆ ನೈಟ್ ಎಪಿಸೋಡ್ ರಿಯಾಕ್ಷನ್ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಅದು ಕೂಡ ಒಂದು ರೀತಿಯಲ್ಲಿ ನಿಜವಾಗ್ಲೂ ಆ ಪದಗಳನ್ನ ಕೇಳಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಓಕೆ, ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ, ಬಟ್ ಒಬ್ಬರು ಗೇಮ್ನ ನೀವು ಹೊರಗಡೆಯಿಂದ ಜಡ್ಜ್ ಮಾಡಿದೆ ಬೇರೆ, ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಜಡ್ಜ್ ಮಾಡ್ತಿರಲ್ಲ, ಅದೇ ಬೇರೆ ಆಗುತ್ತೆ. ನೀವು ಓಕೆ, ಕೆಲವ್ರ ಬಗ್ಗೆ ಧ್ರುವಂತದ್ರಾಗಿರ್ಬೋದು, ಸೊ ಅಲ್ಲಿ ಜಾನ್ವಿ, ಕೆಲವ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಹೇಳಿದ್ರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ ತಕ್ಷಣ, because ನೀವು ಹೊರಗಡೆಯಿಂದ ನೋಡಿದ್ರೆ ಅವ್ರ ಆಟ ಏನು ಅಂತ. ಬಟ್ ನೀವು ಒಳಗಡೆ ಹೋಗಿದ್ದಾದ್ಮೇಲೆ ಸೊ ಅಲ್ಲಿ ಪ್ರತಿ ಇನ್ನೊಬ್ಬರ ಒಂದು ಆಟನ ಜಡ್ಜ್ ಮಾಡಬೇಕು ಅಂತಂದ್ರೆ ನೀವು ಕನ್ಫರ್ಮ್ ಆಗಿರ್ಬೇಕು. ಬಟ್ ನೀವು ಏನು ಅಂತಂದ್ರೆ ಸೂರಜ್ ಬಗ್ಗೆ ಸುಮ್ಮನೆ ಅನವಶ್ಯಕವಾಗಿ ಅವನ ಬಗ್ಗೆ ಇಲ್ಲದೆ ಇರುವಂಥದ್ದೆಲ್ಲ ಕೂಡ ಅಲ್ಲಿ ಮಾತಾಡಿದ್ರಿ, ಟೀಮ್ ಮುಂದೆ ಆದ್ರಾಗಿರ್ಬೋದು, ರಘು ಮುಂದೆ ಆದ್ರಾಗಿರ್ಬೋದು. ಸೊ ಇದೆಲ್ಲ ಏನಾಗುತ್ತೆ ಅಂತಂದ್ರೆ ಅದು ಇಲ್ಲೇ ಇರೋದನ್ನ ಕ್ರಿಯೇಟ್ ಮಾಡಿದಾಗ ಸೊ ನಿಮ್ ತಪ್ಪು ಅನ್ನೋ ಸ್ಥಾನದಲ್ಲಿ ಬಂದು ನಿಂತ್ಕೊಂತೀರಾ. ನೀವು ಹೊರಗಡೆ ಏನೇ ನೋಡ್ಕೊಂಡು ಹೋದ್ರು ಕೂಡ ಸೊ ಒಳಗಡೆ ಹೋದ್ಮೇಲೆ ಗೇಮ್ನ ಯಾವ ರೀತಿ ಅನಲೈಸ್ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಹೊರಗಡೆ ಕುತ್ಕೊಂಡು ನೋಡೋದು ಈಸಿ, ಬಟ್ ಒಳಗಡೆ ಹೋದ್ಮೇಲೆ ಸೊ ನಿಮಗೆ ಇವಾಗ ಪ್ರಶ್ನೆಗಳು ಬರುತ್ತೆ. ಹೊರಗಡೆ ಕೂತ್ಕೊಂಡು ಅಷ್ಟೊಂದೆಲ್ಲ ನೋಡ್ಕೊಂಡು ಬಂದು ನಮಗೆ ಬುದ್ಧಿ ಮಾತು ಹೇಳ್ತಿದ್ರಿ, ಸೊ ಒಳಗಡೆ ನೀವೇನು ಮಾಡ್ತೀರ ಅನ್ನೋ ಮಾತು ಬಂದೇ ಬರುತ್ತೆ. ಸೊ ಅಲ್ಲಿ ಜಾನ್ವಿ ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಸೊ ಜಾನ್ವಿ ಕ್ವಶನ್ ಎತ್ತಿದ್ದು ಅದೇನೆ. ಸೊ ಹೊರಗಡೆ ಕೂತ್ಕೊಂಡು ನೋಡ್ಕೊಂಡ್ ಬಂದು ಸೊ ನಮಗೆ ಬುದ್ಧಿ ಮಾತು ಹೇಳ್ತಾರೆ, ನೀವೇನು ಮಾಡ್ತಿದ್ರ ಅನ್ನೋ ಮಾತುಗಳು ಬಂತಿವಾಗ. ಸೊ ಅದನ್ನ ಸ್ವಲ್ಪ ಕಂಟ್ರೋಲ್ ಇಟ್ಕೊಬೇಕಾಗತ್ತೆ ನಮ್ಮ ರಿಷಾ ಗೌಡ ಅವರು. ಅದು ಬಿಟ್ರೆ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಫೈಟ್ ಕೊಡ್ತಿದ್ದಾರೆ. ಇಡೀ ಒಂದು ಮನೆ ಎದುರುಗಡೆ ನಿಮ್ಮ ನಿಂತ್ಕೊಂಡ್ರು ಕೂಡ ಸೊ ನಾನು ತೋರಿಸ್ತೀನಿ ಏನೋ ಅನ್ನೋದನ್ನ ಆ ಒಂದು ಹಠ ಕಾಣಿಸ್ತಿದೆ. ಬಟ್ ತಾಳ್ಮೆ ಮುಖ್ಯ ಆಗುತ್ತೆ. ಆ್ಯಂಡ್ ಟೀಮ್ನ ಕನ್ವಿನ್ಸ್ ಮಾಡಬೇಕು. ಕನ್ವಿನ್ಸ್ ಮಾಡಿದ್ರು ಕೂಡ ಬಟ್ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಆ ಸುಳ್ಳುಗಳು ಹೇಳುವಂತ ಪ್ರಯತ್ನ ಮಾಡ್ತಾರೆ. ಇಬ್ರು ಕೂಡ ಹಂಗೆ ಮಾಡಿದ್ರು, ರಘು ಆದ್ರೂ ಆಗಿರ್ಬೋದು ಅಂಡ್ ರಿಷಾ ಆದ್ರೂ ಆಗಿರ್ಬೋದು. ಬಿಗ್ ಆ ಕನ್ಫೆಷನ್ ರೂಮ್ ಒಳಗಡೆ ಏನೇನು ನಡೆದಿದೆ ಸೊ ಅದನ್ನ ಒಂದು ರೀತಿ ಮ್ಯಾನಿಪುಲೇಟ್ ಮಾಡಿ ತಿಳಿಸುವಂತ ಪ್ರಯತ್ನ ಮಾಡಿದ್ರು. ನೀವು ಇನ್ನೂ ಕೂಡ ರೇಸಲ್ಲಿ ಇದ್ದೀರಾ, ಸೊ ಟಾಸ್ಕ್ ವಿನ್ ಆದ್ರೆ ನೀವು ಕೂಡ ಬರ್ತೀರಾ ಒಂದು ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ಅನ್ನೋ ರೀತಿಯಲ್ಲಿ. ಬಟ್ ಅದು ಬುಲ್ ನಿಜವಾಗ್ಲೂ ಸುಳ್ಳದು. ಏನಕ್ಕೆ ಆ ರೇಂಜ್ ಸುಳ್ಳು ಹೇಳಿದ್ರೋ ಗೊತ್ತಿಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ಸೂರಜ್ ಬೆಟರ್ ಅಂತ ಅನ್ಸುತ್ತೆ. ಓಕೆ, ಅವನು ಈ ತ್ಯಾಗ ಮಾಡಿ ಒಳ್ಳೆಯವನಾದನು ಬಿಟ್ರೆ, ಬಟ್ ಅವನೇನಾದ್ರೂ ತಗೊಂಡಿದ್ರೆ ಸೊ ಅವ್ನ ಟೀಮ್ ಕೂಡ ಮುಂದೆ ಹೋಗಿರೋದು. Because ಹತ್ತು ಪಾಯಿಂಟ್ಸ್ ಇಂದ ಅವ್ನ ಟೀಮ್ ಸೋಲ್ತು. ಸೊ ಅಲ್ಲಿ ಹರ್ಟ್ ಆಗೇ ಆಗುತ್ತೆ. ಅವಾಗ ಅನ್ಸುತ್ತೆ ಒಂದು ಪಾಯಿಂಟ್ ಅಲ್ಲಿ ಓ ತಗೋಬಹುದಾಗಿತ್ತು ಅಂತ. ಬಟ್ ಅವನು ಅವ್ನು ಏನು ತಗೊಂಡ ಡಿಸಿಷನ್ ಸೊ ಅದನ್ನ ಅವರು ರೆಸ್ಪೆಕ್ಟ್ ಮಾಡಬೇಕು, ಅಥವಾ ಆ ಡಿಸಿಷನ್ ಇಂದ ಸೊ ಅದನ್ನ ಒಳ್ಳೆ ನಾನು ಡಿಸಿಷನ್ ತಗೊಂಡೆ ಅಂತ ಮುಂದೆ ಹೋಗ್ಬೇಕಾಗತ್ತೆ, ಏನು ಮಾಡ್ಲಿಕ್ಕಾಗಲ್ಲ. ಬಟ್ ಈ ಕಡೆಗೆ ರಘು ಮಾತಾಡೋದಾದ್ರೆ ಸೊ ಸ್ಟಾರ್ಟಿಂಗ್ ಇಂದ ರಘು ಕೂಡ ಅಷ್ಟೇನೆ. ಸೊ ಅವ್ರೇನು ಆ ಡಿಸಿಷನ್ ತಗೊಂಡಿದ್ದಾರೆ, ಆ ಒಂದು ಪವರ್ ಕಾಯಿನ್ ನ ತಗೊಂತೀನಿ ಅಂತ ಅದ್ರ ಮೇಲೇನೆ ಸ್ಟ್ಯಾಂಡ್ ಆಗಿದ್ರು. ಸೊ ನನಗೂ ಬೇಕಿತ್ತು, ನಾನು ತಗೊಂಡೆ ಅಷ್ಟೇನೆ. ಧನುಷ್ ಅಂಡ್ ಸ್ಪಂದನ ಸೊ ಜಾನ್ವಿ ಇವರೆಲ್ಲ ಏನೇನು ಮಾತಾಡಿದ್ರು ಕೂಡ ಬಟ್ ಅವ್ನು ಫಿಕ್ಸ್ ಆಗಿದೆ. ಬಟ್ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿರುವಂಥದ್ದು ಧನುಷ್. Because ಎರಡ್ ಮೂರು ವಾರದಿಂದ ಅವ್ನು ಏನ್ ಸಿಗ್ಬೇಕಾಗಿತ್ತು ಟಾಸ್ಕ್ ಅಂತ ಬಂದಾಗ ಸೊ ಅದು ಸಿಗ್ತಾ ಇಲ್ಲ ಅವನಿಗೆ. ಸ್ಟಾರ್ಟಿಂಗ್ ಅಲ್ಲಿ ಅವನೇ ಬಿಟ್ಕೊಟ್ರು, ಸುಮಾರು ಜನಕ್ಕೆ ಸುದಿಗೆ ಬಿಟ್ಕೊಟ್ರು ಅಂಡ್ ಯಾರು ಇನ್ನೊಬ್ರು ಅಶ್ವಿನಿ ಅವರು ಬಿಟ್ಕೊಟ್ರು. ಬಟ್ ಎರಡನೇ ವಾರ ಅಂತ ಬಂದಾಗ ಕೂಡ ಅಲ್ಲಿ ಟಾರ್ಗೆಟ್ ಮಾಡಿದ್ರು, ಇದೇ ಅಶ್ವಿನಿ ಇದೇ ಕಾಕ್ರೋಚ್ ಅವರು ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿದ್ರು. ಕೊನೆಗೆ ಸೊ ಈ ವಾರದಲ್ಲಿ ಅಟ್ಲೀಸ್ಟ್ ಸಿಗುತ್ತೆ ಅಂತಂದಾಗ ಎಕ್ಸ್ಪೆಕ್ಟ್ the unexpected ಅನ್ನುವಂಥ ಒಂದು ಪವರ್ ಕಾಯಿನ್ ತಂದ್ಬಿಟ್ಟು ಸೊ ಅಲ್ಲಿ ರಘು ಅವರು ಸೊ ಅವ್ರು ಆ ಒಂದು ಚೂಸ್ ಮಾಡ್ಕೊಂಡು ಸೊ ಅವರು ನೇರವಾಗಿ ಸೊ ಕ್ಯಾಪ್ಟನ್ಸಿ ಒಂದು ಓಟದ ಒಂದು ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ. ಅಗೇನ್ ಧನುಷ್ಗೆ ಬ್ಯಾಡ್ ಲಕ್ ಅಂತಾನೆ ಹೇಳ್ತೀನಿ, because starting ಅಲ್ಲಿ ಅವ್ರು ಬಿಟ್ಕೊಟ್ರು, ಆಮೇಲೆ ಟಾರ್ಗೆಟ್ ಮಾಡಿದ್ರು. ಸೊ ಇವಾಗ ಸೊ ಈ ಎಕ್ಸ್ಪೆಕ್ಟ್ the unexpected ಅನ್ನುವಂಥ ಒಂದು ಕಾರ್ಡಿಂದ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಏನು ಮಾಡ್ಲಿಕ್ಕಾಗಲ್ಲ, ಬಿಗ್ ಬಾಸ್ ಆಟ ಅಂತ ಬಂದಾಗ ಸೊ ಈ ತರ ನಡೀತಾ ಇರುತ್ತೆ. ಅಂಡ್ ಇವಾಗ ಏನ್ ಯಾರ್ಯಾರೆಲ್ಲನೂ ಈ ರಘು ಅಂಡ್ ರಿಷಾ ಗೌಡ ಅವ್ರಿಗೆ ಏನು ಬೈತಿದ್ದಾರೆ, ಇನ್ ಕೇಸ್ ನಾಳೆ ಅವ್ರ ಮುಂದೆ ಏನಾದ್ರು ಈ ತರ ಆಪ್ಷನ್ ಬಂದ್ರೆ ಖಂಡಿತವಾಗ್ಲೂ ಅಲ್ಲಿರುವಂತ ನೈಂಟಿ ಪರ್ಸೆಂಟ್ ಜನಗಳು ಚೂಸ್ ಮಾಡೇ ಮಾಡ್ತಾರೆ. ಓಕೆ, ಇಲ್ಲಿ ಏನಾಗ್ತಿದೆ ಅಂತ ಹೇಳ್ತೀನಿ ಕೇಳಿ. ಸೊ ಈ ಮೂ ಈ ಅಶ್ವಿನಿ ಗೌಡ ಅವ್ರ ಕಡೆಯಿಂದನೇ ಈ ರೇಂಜ್ಗೆಲ್ಲ ಕಿತ್ತಾಟ ಆಗ್ತಿರುವಂಥದ್ದು. ಸೊ ಇವರೇ ಒಬ್ಬೊಬ್ಬರ ಹತ್ರ ಹೋಗಿ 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 ಸೊ ಅವರಿಬ್ರು ಕಂಡ್ರೆ ಇಷ್ಟ ಇಲ್ಲ, ಸೊ ಅವರಿಬ್ಬರಲ್ಲಿ ಯಾರಾದ್ರೂ ಕೂಡ ನಾನಂತೂ ಒಪ್ಕೊಳ್ಳಲ್ಲ, ಧಿಕ್ಕಾರ ಮಾಡ್ತೀನಿ, ಆ ರೇಂಜಿಗೆಲ್ಲ ಹೇಳ್ಕೊಂಡು ಬರ್ತಿದ್ದಾರೆ. Because ಇವ್ರ ತಾನೇ ಮೂರು ಜನ ಅವ್ರನ್ನ ಈ ಒಂದು ವಾರದ ಒಂದು ಟಾಸ್ಕಿಂದ ಆಚೆ ಇಟ್ಟಿರುವಂಥದ್ದು. ಸೊ ಅದೇ ಕಾರಣಕ್ಕೆ ಸೊ ಅವರಿಬ್ಬರ ಮೇಲೆ ಸೊ ಇವರಿಗೆ ಸಿಕ್ಕಾಪಟ್ಟೆ ಕೋಪ. ಅದ್ರಲ್ಲಿ ಬೆಲೆ ರಿಷಾ ಗೌಡ ಮೇಲೆ ಏನಕ್ಕೆ ಕೋಪ ಅಂತಂದ್ರೆ ಅವರು ಒಂದು ಲೇಡಿ ಕಂಟೆಸ್ಟೆಂಟು, ಸೊ ಇವ್ರ ವಿರುದ್ಧ ನಿಂತ್ಕೊಂಡಿದ್ದಾರೆ. ಸೊ ಇವ್ರ ವಿರುದ್ಧ ಯಾರೇ ನಿಂತ್ಕೊಂಡ್ರು ಕೂಡ ಅವ್ರಿಗೆ ಆಗಲ್ಲ. ಒಂದು ಅವ್ರಿಗೆ ಯಾರಾದ್ರೂ ಜೊತೆಯಾಗಿ ನಿಂತ್ಕೊಬೇಕು ಅಶ್ವಿನಿ ಗೌಡ ಅವ್ರಿಗೆ, ಅವ್ರ ವಿರುದ್ಧ ಹೋರಾಡ್ಲಿಕ್ಕೆ. ಇಲ್ಲ ಅಂತಂದ್ರೆ ಇಡೀ ಮನೇನ ಸೊ ಅವ್ರ ಮೇಲೆ ಎತ್ತು ಕಟ್ಟಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನೇ ಈ ಒಂದು ದೊಡ್ಡ ಡ್ರಾಮಾ ಮಾಡಿದ್ರು ರಾತ್ರಿ ಎಲ್ಲನೂ. ಪ್ರತಿಯೊಬ್ಬರ ಹತ್ರ ಹೋಗಿ ಹೇಳ್ಕೊಂಡಿದ್ದಾರೆ, ನೀವು ಯಾಕೆ ಮಾತಾಡಲ್ಲ, ಮಾತಾಡಿ, ನೀವು ನಮ್ಮ ಟೀಮು, ಸೊ ನಮ್ಮ ಟೀಮಲ್ಲಿ ಯಾರಾದ್ರೂ ಒಬ್ರು ಆಗ್ಬೇಕೆ ಹೊರತು ಅವರಿಬ್ಬರಲ್ಲಿ ಯಾರಾದ್ರೂ ಕೂಡ ನಾನಂತೂ ಒಪ್ಕೊಳ್ಳಲ್ಲ ಅನ್ನೋ ರೀತಿಯ ಮಾತುಗಳು. ಆಮೇಲೆ ರಘುನ ನನ್ನ ಆ ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ಲಿಕ್ಕೆ ಆ ಕಷ್ಟ ಆಗ್ತಿದೆ ಅನ್ನೋವಂಥದ್ದು. ಅಂದ್ರೆ ಯಾರೋ ಒಬ್ಬ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಸೊ ನಮ್ಮ ಒಂದು ಇಡೀ ತಂಡನ ಇದು ಮಾಡ್ಕೊ ಹಿಂದೆ ತಳ್ಳಿ ಸೊ ಅವ್ನ್ ಕ್ಯಾಪ್ಟನ್ ಆಗ್ತಾನೆ ಅಂತಂದ್ರೆ ತಗೊಳಕ್ ಆಗ್ತಾ ಇಲ್ಲ ಅವ್ರಿಗೆ. ನಾನು ಹೇಳುವಂಥದ್ದು ಒಂದೇನೋ ಆಪ್ಷನ್ ಕೊಟ್ಟಿದ್ದಾರೆ ಅವ್ರಿಗೆ. ಓಕೆ, ವೈಲ್ಡ್ ಕಾರ್ಡ್ ಅಂತ ಮಾಡಿದವ್ರು ಯಾರು? ಬಿಗ್ ಬಾಸ್ ಅವ್ರು ಕರ್ಕೊಂಡ್ ಬಂದ್ರು. ಕ್ಯಾಪ್ಟನ್ ಮಾಡಿದ್ದಾರೆ ಅವ್ರಿಗೆ, ಬಿಗ್ ಬಾಸ್ ಅವ್ರು ಮಾಡಿರುವಂಥದ್ದು. ಆಪ್ಷನ್ ಕೊಟ್ಟಿದ್ದಾರೆ ಅವ್ರಿಗೆ ಈ ಪವರ್ ಕಾಯಿನ್ ಅನ್ನುವಂಥದ್ದು ಬಿಗ್ ಬಾಸ್ ಅವ್ರು ಮಾಡಿದ್ರು. ನೀವು ಕ್ವಶನ್ ಮಾಡ್ಬೇಕಾಗಿದ್ದು ಹಂಗೆ ನೋಡಕ್ ಹೋದ್ರೆ ಬಿಗ್ ಬಾಸ್ ಕ್ವಶನ್ ಮಾಡಿ. ಸೊ ಅವ್ರಿಗೆ ಏನಾಗಿದೆ ಆಫರ್ಗಳು ಸಿಕ್ಕಿದೆ, ಸೊ ಅದನ್ನ ಅವ್ರು ತಗೊಂಡಿದ್ದಾರೆ, ಸಿಂಪಲ್ ಅಷ್ಟೇನೆ. ಓಕೆ, ಈ ಕ್ಯಾಪ್ಟನ್ಸಿ ಆದಾಗ ಕೂಡ ಅಷ್ಟೇನೆ. ಸೊ ಅವ್ರೇನ್ ಬಂದು ಕೇಳ್ಕೊಂಡಿಲ್ಲ ನನ್ ಕ್ಯಾಪ್ಟನ್ ಕೊಡಿ ಅಂತ, ಅದೇ ಬಿಗ್ ಬಾಸ್ ಮಾಡಿರುವಂಥದ್ದು. Because ಇದೆಲ್ಲ ಕ್ರಿಯೇಟ್ ಆಗಲಿ ಅನ್ನೋದಕ್ಕೋಸ್ಕರನೇ ಅವ್ರು ಮಾಡಿರುವಂಥದ್ದು. ಆ್ಯಂಡ್ ಅವ್ರಿಗೆ ಬಿಗ್ ಬಾಸು ಕೂಡ ಕನ್ಫರ್ಮ್ ಆಗಿ ಗೊತ್ತಿರುತ್ತೆ. ಸೊ ಅವ್ರೇನಾದ್ರೂ ಚೂಸ್ ಆದ್ರೆ ಅಗೇನ್ ಅಶ್ವಿನಿ ಅವ್ರನ್ನ ಆಚೆ ಇಡ್ತಾರಂತಾನೆ ಗೊತ್ತಿತ್ತು ಅವ್ರಿಗೆ ಅಲ್ವಾ? ಒಂದ್ ಗೆಸ್ ಅಂತೂ ಮಾಡಿರ್ತಾರೆ ಅಶ್ವಿನಿ ಅವ್ರನ್ನೇ ಇಡ್ಬೋದು ಅಂತ. ಸೊ ಅದೇ ರೀತಿಯಲ್ಲಿ ಅಶ್ವಿನಿ ನಿಮ್ಮನ್ನೇ ಇಟ್ರು. ಅಗೇನ್ ಅಲ್ಲಿ ಸೂರಜ್ ಕೂಡ ಪಾಯಿಂಟ್ಸ್ ಇತ್ತು ಅಲ್ಲಿ. ಸೊ ಸೂರಜ್ ಬಗ್ಗೆ ನೀವು ಹೇಟ್ ಮಾಡ್ತಿಲ್ಲ, because ಇವ್ರು ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಆಗ್ತಾರೆ ಅನ್ನೋ ಒಂದು ಇದರಿಂದ ಸೊ ನೀವು ಅವ್ರನ್ನ ಇವಾಗ ಹೇಟ್ ಮಾಡ್ತಿದ್ದೀರಾ. ಸೊ ಇವಾಗ ಆಗಿದ್ದಾರೆ, ಏನ್ ಮಾಡ್ತಾರೆ ಅನ್ನೋದು ನೋಡಿಕ್ ನಾನಂತೂ ಕಾಯ್ತಿರೋದ್ರಿಂದ ಕಾಯ್ತಾ ಇದ್ದೀನಿ. Because ಅವ್ರು ಹೇಳಿದಾರಲ್ವಾ, ಸೊ ಅವರಿಬ್ಬರಲ್ಲಿ ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ಸೊ ನಾನಂತೂ ಒಪ್ಕೊಳ್ಳಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬಂದಿದೆ. ಸೊ ಇವಾಗ ರಘುನೇ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಓಕೆ, ಇಬ್ಬರಲ್ಲಿ ಒಬ್ಬರಂತೂ ಹಾಗೆ ಆಗ್ತಾರೆ. ಸೊ ಇವಾಗ ಅಶ್ವಿನಿ ಗೌಡ ಅವ್ರು ಏನ್ ಮಾಡ್ತಾರೆ? ಸುಮ್ಮನೆ ಅನ್ನೆಸೆಸರಿ ಆಗಿ ನಾನು ಅದು ಕೆಲಸ ಮಾಡಲ್ಲ ಇದು ಕೆಲಸ ಮಾಡಲ್ಲ ಅಂತ ಹೇಳ್ಬೋದು, ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಇಷ್ಟೇ ಆಗುವಂಥದ್ದು. ಸೊ ಈ ಅವ್ರಿಗೆ ತಪ್ಪಾದ್ರೆ ಏನು ಅಂತಂದ್ರೆ ಇಲ್ಲಿ ಅಶ್ವಿನಿ ಗೌಡ ಪ್ರಾಬ್ಲಮ್ ಅಂದ್ರೆ ಇಡೀ ಮನೆ ಪ್ರಾಬ್ಲಮ್ ಆಗಿದೆ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ಬೇಕು ಮನೆ ಒಳಗಡೆ ಇರುವಂಥವ್ರು ಎಲ್ಲರೂ ಕೂಡ. ಬೇರೆ ಯಾರಿಗಾದ್ರೂ ಪ್ರಾಬ್ಲಮ್ ಆಗ್ಲಿ, ಬಟ್ ಅವಾಗ ಇವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಯಾರಿಗೆ ಸೆಡೆ ಅನ್ಲಿ, ಯಾರಿಗೆ ನಾಲಿಗೆ ಸಿಳ್ತಿನಲ್ಲಿ, ಸೊ ಇವ್ರಿಗೆ ಮ್ಯಾಟರ್ ಆಗಲ್ಲ, ಅದನ್ನ ಮಾತಾಡಬಾರ್ದಂತೆ. ಯಾವ ಊರ್ ನ್ಯಾಯ ಗುರು ಇದು? ನಿಮಗೆ ಪ್ರಾಬ್ಲಮ್ ಆದಾಗ ಇಡೀ ಮನೆ ಒಂದಾಗಬೇಕು. ಸೊ ಬೇರೆಯವ್ರಿಗೆ ಪ್ರಾಬ್ಲಮ್ ಆದಾಗ ನೀವು ತಲೆನೇ ಕೆಡಿಸ್ಕೊಂಬೇಡಿ. ಕೆಲವೊಂದು ಪದಗಳೆಲ್ಲ ಬಂದಿದೆ ನಮ್ಮ ಕಾಕ್ರೋಚ್ ಸುಧಿ ಬಾಯಿಂದ. ಸೊ ಅದನ್ನ ವೀಕೆಂಡಲ್ಲಿ ಮಾತಾಡ್ತಾರ ಏನು ಎತ್ತ ಅಂತ ನೋಡಬೇಕು. Because ಸೆಡೆ ಅನ್ನುವಂಥದ್ದು, ಸೊ ನಾಲಿಗೆ ಸೀಳ್ಬಿಡ್ತೀನಿ ಅನ್ನುವಂಥದ್ದು, ಸೊ ಇವೆಲ್ಲ ಅಂತ ರೆಸ್ಪೆಕ್ಟ್ಫುಲ್ ಆಗಿರುವಂಥ ವರ್ಡ್ಗಳನ್ನೆಲ್ಲ ಸೊ ಇದ್ರ ಬಗ್ಗೆ ಸುದೀಪ್ ಸರ್ ಏನು ಮಾತಾಡ್ತಾರ ಆಡಲ್ವಾ ಅನ್ನುವಂಥದ್ದು ನೋಡಬೇಕು. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.